ರಾಜ್ಯ ಪದಾಧಿಕಾರಿಗಳೇ, ತಾಲೂಕಾ ಪದಾಧಿಕಾರಿಗಳೇ ಹಾಗೂ ಆ, ಮಹಿಳಾ ಸರ್ಕಾರಿ ಸಮಸ್ತ ಮಹಿಳಾ ನೌಕರರೇ ಹಾಗೂ ಸಹೋದರ ಸಹೋದರಿಯರೇ ಮತ್ತು ಪದವರೇ ಮತ್ತು ಎಲ್ಲರೂ ಅವರಿವರೆನ್ನದೆ ಎಲ್ಲ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಮಹನೀಯರೇ, ಭಗಿನಿಯರೇ, ಬಾಂಧವರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಈಗ ತಾನೇ ನಾವು ಪೋಸ್ಟರ್ ಹಾಕಿದ್ದೀವಿ, ಹಿಂದ್ಗಡೆ ಒಂದು ಬ್ಯಾನರ್ ಹಚ್ಚಿದ್ದೀವಿ. ಯಾವ ಬ್ಯಾನರ್ ಅಂತಂದ್ರೆ ಸದಸ್ಯತ್ವ ಅಭಿಯಾನ ಮತ್ತು ಕ್ಯಾಲೆಂಡರ್ ಬಿಡುಗಡೆ. ಈ ಎರಡು ಉದ್ದೇಶಗಳ ಮೇರೆಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ಸಂಘದ ಬಗ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಮ್ಮ ಸಂಘಟನೆ ಜಾತಿ, ಧರ್ಮ, ಜನಾಂಗ ಯಾವುದನ್ನು ನೋಡದೆ ಕೇವಲ ನಾವು ಮಹಿಳಾ ಸಂಘಟನೆ, ಮಹಿಳೆಯರ ಬಲವರ್ಧನೆ ಮಾಡುವಂತ ಸಂಘಟನೆ ಇದಾಗಿದೆ ಬಂಧುಗಳೇ. ಯಾಕಂದ್ರೆ ಮಹಿಳೆಯರಿಗಾಗಿ ಅನೇಕ ಶೋಷಣೆಗಳು ನಡೀತಾ ಇವೆ, ಅನೇಕ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ಅನೇಕ ಸಾಮಾಜಿಕವಾಗಿ ಅವರಿಗೆ ಕಿರುಕುಳಗಳಿವೆ. ಅವೆಲ್ಲವುಗಳನ್ನ ನಾವು ವಿಚಾರ ಚಿಂತನ ಮಂಥನ ಮಾಡಬೇಕಾದ್ರೆ ನಮಗೆ ಒಂದು ವೇದಿಕೆ ಅವಶ್ಯಕತೆ ಇತ್ತು. ಅದಕ್ಕಾಗಿ ನಮ್ಮ ರೋಶಿನಿಗೌಡ ಮೇಡಮ್ ಅವರು ಅದರ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು ಕೂಡ ಅವರೇ ಆಗಿದ್ದಾರೆ. ಅವರು ಈ ಒಂದು ಒಳ್ಳೆಯ ಒಂದು ಭದ್ರವಾದ ಬುನಾದಿಯನ್ನು ಹಾಕಿ ನಮಗೆ ಎಲ್ಲಾ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರನ್ನು ಮಾಡಿದ್ದಾರೆ. ನಾವು ಅವರ ಆದೇಶದಂತೆ ಎಲ್ಲಾ ತಾಲೂಕು ಕೂಡ ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಅರ್ಧಕ್ಕಿಂತ ಹೆಚ್ಚು ತಾಲೂಕುಗಳನ್ನು ನಾವು ಸಂಘಟಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅವನ್ನು ಸಂಘಟಿಸಿ ನಾವು ಫೆಬ್ರವರಿ ತಿಂಗಳಲ್ಲಿ ನಾವು ಬೃಹದಾಕಾರವಾಗಿ ದೊಡ್ಡ ಪ್ರಮಾಣದಲ್ಲಿ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ತಾ ಕೊಳ್ತಾ ಇದ್ದೇವೆ. ಯಾಕಂದ್ರೆ ಈ ಒಂದು ಇವತ್ತು ಈ ಕಾರ್ಯಕ್ರಮ ಮೇಡಮ್ ಅವರು ಫಸ್ಟ್ ಪ್ರಥಮವಾಗಿ ಬೀದರ್ ಜಿಲ್ಲೆಗೆ ಯಾತ್ರೆಯನ್ನು ಮಾಡಿದ್ರು. ಬೀದರ್ನಲ್ಲಿ ಕೂಡ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಎರಡನೇದಾಗಿ ನಮ್ಮ ಕಲಬುರಗಿಗೆ ಇವತ್ತು ಮುಂಜಾನೆ ಆಗಮಿಸಿದರು. ಇಲ್ಲಿ ಕೂಡ ಪತ್ರಿಕಾಗೋಷ್ಠಿಯನ್ನು ನಾವು ಯಶಸ್ವಿಯಾಗಿ ಮಾಡಿದ್ದೀವಿ ಅಂತ ಹೇಳ್ತಾ, ಇಲ್ಲಿ ಮೇಡಮ್ ಅವರ ಒಂದು ಉದ್ದೇಶ ಇಷ್ಟೇ ಇದೆ, ನಾವು ರಾಜಕೀಯ ವ್ಯಕ್ತಿಗಳಲ್ಲ, ನಾವು ರಾಜಕೀಯ ವ್ಯಕ್ತಿಗಳಲ್ಲ, ನಾವು ರಾಜಕೀಯ ಮಾಡಲು ಹೊರಟಿಲ್ಲ. ನಾವು ಎದಕ್ಕೆ ಹೊರಟೀವಿ ಅಂದ್ರೆ ನಮ್ಮ ಮಹಿಳಾ ಶಿಕ್ಷಕರು, ಸರ್ಕಾರಿ ಮಹಿಳಾ ಶಿಕ್ಷಕರ ಜೊತೆ ಕೂಡಿ ಅವರವರ ಒಂದಾಗಿ ಅವರ ಸಮಸ್ಯೆಗಳು ನಮ್ಮ ಸಮಸ್ಯೆಗಳ ಅನ್ನುವ ಮುಖಾಂತರ, ಒಂದು ಸಿದ್ಧಾಂತದ ಮುಖಾಂತರ, ಒಂದು ಒಂದು ರೀತಿಯ ಮುಖಾಂತರ ಎಲ್ಲಾ ಸರ್ಕಾರಿ ಮಹಿಳಾ ನೌಕರರಿಗೆ ನ್ಯಾಯ ಕೊಡಿಸಲು ನಮ್ಮ ತನು ಮನ ಧನವನ್ನು ಸಮರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಿದ್ಧರಾಗಿದ್ದೇವೆ ಬಂಧುಗಳೇ. ಅದನ್ನು ಬಿಟ್ಟರೆ ಯಾವ ದುರುದ್ದೇಶ ನಮ್ಮಲ್ಲಿಲ್ಲ. ಯಾರಾದರೂ ಅಲ್ಲೊಂದು ಸಂಘ ಇದೆ, ಇಲ್ಲೊಂದು ಸಂಘ ಇದೆ, ನೀವ್ಯಾರು ಅವ್ರು ಯಾರು, ನೋ ನಥಿಂಗ್, ನೋ, ಅವೇನು ಇಲ್ಲ. ನಾವೆಲ್ಲರೂ ಮಹಿಳೆಯರಿಗಾಗಿ ಮಾಡುವಂತ ಕಾರ್ಯಕ್ರಮಗಳಿವೆ, ಮಹಿಳೆಯರಿಗಾಗಿ ಬಡದಾಡುವಂತ ಇದು ಕಾರ್ಯಕ್ರಮ ಇದೆ. ಎಲ್ಲರೂ ಸಹೋದರರು ಕೂಡ ಬರೀ ಮಹಿಳೆಯರಿಗೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಸಹೋದರ ನಾವು ಹೊರತುಪಡಿಸಿಲ್ಲ, ಅವರೇನು ಅಲ್ಲ ಬೆಳೆಯುವಂತಿಲ್ಲ. ಯಾಕಂದ್ರೆ ಒಬ್ಬ ಸ್ತ್ರೀ ಮುಂದೆ ಬರಬೇಕಾದ್ರೆ ಅವರ ಹಿಂದೆ ಒಬ್ಬರ ಆಶ್ರಯ ಇರುತ್ತೆ, ಅವರ ಸಹಕಾರ ಸ್ಫೂರ್ತಿ ಅಗತ್ಯ ಇರುತ್ತೆ. ಹಾಗೆ ಎಷ್ಟೋ ಕಾಣದ ಕೈಗಳು ನಮ್ಮ ಜೊತೆಗಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು ನಾನು ಇವತ್ತು ಸಲ್ಲಿಸ್ತೇನೆ.
ಎಲ್ಲರಿಗೂ ಮತ್ತೊಮ್ಮೆ ಮಹೇಶ್ ಬಸರ್ಕೋಡ್ ಸರ್ ಅವರೇ, ಎಲ್ಲ ಪದಾಧಿಕಾರಿಗಳೇ, ಯಾಕಂದ್ರೆ ಸ್ವಲ್ಪ ಹೆಸರಿನ ಸಮಸ್ಯೆ ಇದೆ, ಎಲ್ಲರಿಗೂ ಕ್ಷಮಿಸಬೇಕು. ಮುಂದುವರೆದು ಇವತ್ತು ನಾನು ಹೇಳಬೇಕಾಗಿರ್ತಕ್ಕಂಥ ವಿಚಾರಗಳಾಗ್ಲಿ, ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಕ್ಕಂಥ ವಿಷಯಗಳಾಗಲಿ, ನಾನಿವತ್ತು ಭಾಷಣ ಮಾಡೋದಕ್ಕೆ ತಮ್ಮ ಮುಂದೆ ನಿಂತಿರೋದಿಲ್ಲ. ಯಾಕೆಂದ್ರೆ ಇದು ನನ್ನ ಕುಟುಂಬದ ಕಾರ್ಯಕ್ರಮ. ನನ್ನ ಕುಟುಂಬದ ಕಾರ್ಯಕ್ರಮದಲ್ಲಿ ನಾನು ಭಾಷಣ ಮಾಡೋದಿಲ್ಲ. ನಾನು ಇವತ್ತು ತಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಮತ್ತು ತಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ನಮ್ಮ ಸಂಘಟನೆ ಹೇಗೆ ಹುಟ್ಟಿತು, ಮತ್ತೆ ನಮ್ಮ ಸಂಘಟನೆ ಅಂದ್ರೆ ಏನು, ನಮ್ಮ ಮಹಿಳಾ ಸಂಘಟನೆ ಯಾಕೆ ಬೇಕಾಗಿತ್ತು, ಮತ್ತು ಈ ಸಂಘಟನೆಯ ಉದ್ದೇಶ ಏನು, ಮತ್ತು ಈ ಸಂಘಟನೆಯ ಭವಿಷ್ಯ ಏನು, ಮತ್ತು ಈ ಸಂಘಟನೆಯಿಂದ ನಾವ್ ಯಾಕೆ ಈ ಸಂಘಟನೆಯನ್ನ ಕಟ್ಕೊಂಡಿರ್ತೀವಿ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಒಂದು ಮನೆ ಆಗ್ಲಿ, ಒಂದು ಊರಾಗ್ಲಿ, ಒಂದು ವ್ಯಕ್ತಿ ಆಗ್ಲಿ, ಒಂದು ವಿಷಯ, ಒಂದು ಸಂಸ್ಥೆಯ ಬಗ್ಗೆ ಪೂರ್ವಭಾವಿಯಾಗಿ ನಮ್ಗೆ ಗೊತ್ತಿರಬೇಕಾಗಿರ್ತಕ್ಕಂಥ ವಿಷಯ. ನಮ್ಮ ಸಂಘಟನೆಯನ್ನ ಹುಟ್ಟಿಕೊಂಡಿರ್ತಕ್ಕಂಥ ಇತಿಹಾಸ ನಾನು ಹೇಳಬೇಕು ಅಂತ ಅನ್ಕೊಂಡ್ರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಇತಿಹಾಸ ಮತ್ತು ನಮ್ಮ ಹುಟ್ಟು ಒಂದೇ ಕಡೆ ಸೇರುತ್ತೆ. ಹೇಗೆ ಅಂತಂದ್ರೆ, ನಮ್ಮ ಕರ್ನಾಟಕ ಸರ್ಕಾರಿ ನೌಕರರ ಸಂಘ ನೂರನೇ ವರ್ಷ ಆಚರಣೆಗೊಂಡಿತು. ಆ ಆಚರಣೆ ಮಾಡ್ಬೇಕಾದ್ರೆ ಒಂದು ಮಹಿಳೆ ಕಾರಣ. ಯಾಕೆ ಅಂತಂದ್ರೆ, ಕರ್ನಾಟಕ ಸರ್ಕಾರಿ ನೌಕರರ ಸಂಘವನ್ನ ಹುಟ್ಟು ಹಾಕಿರ್ತಕ್ಕಂಥ ಒಬ್ಬ ಧೀಮಂತ ಮಹಿಳೆ ಯಾರು ಅಂತಂದ್ರೆ ಮೇರಿ ದೇವಾಸಿ ಅವರು. ಇವತ್ತು ನಾವು ಅವರನ್ನ ನೆನಪು ಮಾಡಿಕೊಳ್ಳಲೇಬೇಕಾಗಿರ್ತಕ್ಕಂಥ ಸಂದರ್ಭ. ಆವತ್ತಿನ ನೂರು ವರ್ಷದ ಹಿಂದೆ ಒಬ್ಬ ಹೆಣ್ಮಗಳಿಗೆ ಒಂದು ಸರ್ಕಾರಿ ನೌಕರರ ಸಂಘಟನೆಯನ್ನ ಕಟ್ಟತಕ್ಕಂಥ ಶಕ್ತಿ ಇತ್ತು ಅಂತಂದ್ರೆ, ನೂರು ವರ್ಷದ ನಂತರ ಏನಾಯ್ತು ಅಂತ ನಮ್ಗೆ ಪ್ರಶ್ನೆ ಆಯ್ತು ಒಂದು ಕಡೆ. ಎರಡನೆಯದು ಅಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ನಾವು ಚುನಾವಣೆ ಮೂಲಕ ಗೆದ್ದು ಹೋಗಿ ನೋಡಿದಾಗ ನಮ್ಗೆ ಅನ್ಸಿತ್ತು, ಇಂಥ ಬೃಹತ್ ಆಗಿರ್ತಕ್ಕಂಥ, ಬಲಿಷ್ಠ ಆಗಿರ್ತಕ್ಕಂಥ ದೊಡ್ಡ ಸಂಘಟನೆಯಲ್ಲಿ ರಾಜ್ಯದಾದ್ಯಂತ ಜಿಲ್ಲೆ ತಾಲೂಕಿನಲ್ಲಿ ತನ್ನ ಘಟಕಗಳನ್ನು ಹೊಂದಿದೆ, ತುಂಬಾ ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಅಂತ ಸಂಘಟನೆಯಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಆಗ್ಲಿ, ಅವಕಾಶಗಳಾಗ್ಲಿ ಎಷ್ಟು ಮಟ್ಟಿಗೆ ಇದೆ ಅಂತ ನಮ್ಮನ್ನ ನಾವು ಪ್ರಶ್ನೆ ಮಾಡಿದಾಗ ಅಲ್ಲಿ ತುಂಬಾ ಕಡಿಮೆ ಅಲ್ಲ, ಇಲ್ಲ ಅಂತಾನೆ ಹೇಳ್ಬೋದು, ಇಲ್ಲ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾವು ನಮ್ಮನ್ನ ಪ್ರಶ್ನೆ ಮಾಡ್ಕೊಂಡ್ವಿ, ಮತ್ತೆ ಅದರ ವಿಚಾರವಾಗಿ ನಾವು ವಿಚಾರಗಳನ್ನ ಮಾಡ್ತೀವಿ. ಮತ್ತೆ ಎಲ್ಲ ಮಹಿಳಾ ಪ್ರತಿನಿಧಿಗಳಿಗೆ, ಮಹಿಳಾ ಚಿಂತಕರಿಗೆ.
ಮಹಿಳಾ ಒಂದು ಸಮಾಜ ಸುಧಾರಕರಿಗಾಗ್ಲಿ ಪ್ರತಿಯೊಬ್ಬರಿಗೂ ಇದರ ವಿಚಾರದಲ್ಲಿ ನಾವು ಸಭೆಗಳನ್ನ ಮಾಡಿದ್ವಿ ಸ- ಮತ್ತು ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿದ್ವಿ. ಆ ಎಲ್ಲ ಅಭಿಪ್ರಾಯಗಳನ್ನ ತೆಗೆದುಕೊಂಡಾಗ ನಮ್ಗೆ ಅನ್ಸಿರೋದೇನಂದ್ರೆ, ಸರ್ಕಾರಿ ಆಡಳಿತದಲ್ಲಿ, ನಮ್ಮ ಕರ್ನಾಟಕ ಆಡಳಿತದಲ್ಲಿ ಮಹಿಳಾ ನೌಕರರು ಶೇಕಡ ಐವತ್ತರಷ್ಟು, ಐವತ್ತೆರಡರಷ್ಟು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಈ ಸಂಘಟನೆಯ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಯಾವುದೇ ಅವಕಾಶಗಳಿಲ್ಲ, ಮಹಿಳಾ ನೌಕರರಿಗೆ ಯಾವುದೇ ಅವಕಾಶಗಳಿಲ್ಲ. ಯಾಕೆ ಹೀಗಾಗಿರ್ಬೋದು ಅಂತ ಚಿಂತನೆ ಮಾಡಿದಾಗ ನಾವೆಲ್ಲ ಅನ್ಕೊಂಡ್ವಿ. ಅದರ ಸತತ ಹೋರಾಟಗಳನ್ನು ಕೂಡ ನಾವು ಅದನ್ನ ಮಾಡಿದ್ವಿ. ನಾಲ್ಕು ವರ್ಷ ಸತತ ಹೋರಾಟ ಮಾಡಿದೀವಿ, ನಾಲ್ಕು ವರ್ಷ. ಆದ್ರೆ ನಾವು ಅನ್ಕೊಂಡಿರೋದು ಒಂದೇ, ನನ್ಗನ್ಸಿರೋದು ಒಂದೇ, ಈ ವ್ಯವಸ್ಥೆಯಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ, ಯಾಕೆ ಮಹಿಳೆಯರಿಲ್ಲ? ನನ್ ಮೊದಲನೆಯ ಸಭೆ ನಡಿಬೇಕಾದ್ರೆ ಭಾಷಣ ಮಾಡಿದ್ದೆ, ನನ್ನ ಅಭಿಪ್ರಾಯ ಹಂಚ್ಬೇಕಾದ್ರೆ ಹೇಳಿದ್ದೆ, ಇವತ್ತು ಮಹಿಳೆಯರು ಇಲ್ಲ, ರಾಜ್ಯದಾದ್ಯಂತ ಒಂದು ಐದಾರು ಜನ ಮಾತ್ರ ಗೆದ್ದಿದ್ವಿ. ಮುಂದಿನ ದಿನಗಳಲ್ಲಿ ಅದು ಫಿಫ್ಟಿ ಪರ್ಸೆಂಟ್ ಈ ಕಡೆ ಸೈಡ್ ಪೂರ್ತಿ ಹೆಣ್ಮಕ್ಳು ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಯಾಕೆ ಅಂತಂದ್ರೆ ವ್ಯವಸ್ಥೆನೇ ಹಂಗಿದೆ. ವ್ಯವಸ್ಥೆ ಅಂತಂದ್ರೆ ಏನು? ನಮ್ಮ ಸಂಘಟನೆಗಳಿಗೆ ಮೂಲಭೂತವಾಗಿ ಇರ್ತಕ್ಕಂಥದ್ದು ಸಂವಿಧಾನ ಅಂತ ನಾವು ಯಾವುದಕ್ಕನ್ನ ಕರಿತೀವೋ ಅದು ಬೈಲ ಅಂತ ಕರಿತೀವಿ. ಆ ಬೈಲದಲ್ಲಿ ಆ ವ್ಯವಸ್ಥೆನೇ ಇಲ್ಲ. ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು, ಮಹಿಳೆಯರಿಗೆ ಸಮಾನ ಹಕ್ಕು ಕೊಡಬೇಕು ಅಂತಕ್ಕಂಥ ವ್ಯವಸ್ಥೆ ಇಲ್ಲ. ಆದ್ರೆ ವ್ಯವಸ್ಥೆ ಇರ್ಬೇಕಾಗಿತ್ತಲ್ವಾ ಅಂತ ನಾನು ಪ್ರಶ್ನೆ ಮಾಡ್ಕೊಂಡೆ.